ಹಾಯ್, ಹಲೋ, ನಮಸ್ಕಾರ. Welcome back to our channel Shylu vlogs. So ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ಲಾಸಿಂದ ಬಂದೆ, ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ವಿಡಿಯೋಸ್ ಮಾಡಿ ಇನ್ಸ್ಟಾಗ್ರಾಮ್ಗೆ. ಇವಾಗ ಯೂಟ್ಯೂಬ್ ವಿಡಿಯೋ ಮಾಡಬೇಕಲ್ವಾ, ಸೊ ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಆ ಟಾಪಿಕ್ ಬಗ್ಗೆನೂ ಮಾತಾಡ್ತೀನಿ. ಮಾತಾಡ್ತೀನಿ ಅನ್ನೋದಕ್ಕಿಂತ ತೋರಿಸ್ತೀನಿ ಅದನ್ನು. ಸೊ ಎಷ್ಟೋ ದಿನದ ಆಸೆ ಅಂತಲೇ ಹೇಳ್ಬೋದು, ಎಷ್ಟೋ ದಿನದಿಂದ ಅಂದ್ಕೊಂಡಿದ್ವಿ. ಟಿವಿ ಸೌಂಡ್ ಜೋರಿದೆ ಒಳಗಡೆ, ಸೊ ಹಂಗಾಗಿ ಆಚೆ ಬಂದು ಮಾತಾಡ್ತಾ ಇದ್ದೀನಿ. ನಾನೇನಾದರೂ ಟಿವಿ ಚೇಂಜ್ ಮಾಡಿದೆ ಅಂತಂದರೆ ಬುಜ್ಜಿ ಕಿರ್ಚೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಒಂದು ರೆಸಿಪಿ ಕೂಡ ಇನ್ಕ್ಲೂಡ್ ಮಾಡ್ತೀನಿ, ಅಡುಗೆ ಮಾಡುವಾಗ ತೋರಿಸ್ತೀನಿ. ಹಾಗೆ ನಾನು ವೇರ್ ಮಾಡಿರುವಂಥ ಟಾಪ್ನ, ನಾನು ಟಾಪ್ ತೋರಿಸ್ದಾಗ್ಲೇ ಕೇಳಿದ್ರಿ ತುಂಬ ಜನ, ಇದನ್ನ ಕಂಪ್ಲೀಟ್ ವೇರ್ ಮಾಡಿದಾಗ ತೋರಿಸಿ ತೋರಿಸಿ ಅಂತ. ಇವತ್ತು ತೋರಿಸ್ತೀನಿ. ಹಾ, ಕ್ಲೋಸ್ ಮಾಡ್ಬಿಡ್ಬಾರ್ದು. ಸೊ ಇದು ಸ್ಲೀವ್ಸ್ ಬಂದು, ಬುಜ್ಜಿ ಎದ್ಬಿಟ್ಟು ಇವಾಗ ಬಂದಿದ್ದಾನೆ. ಸೊ ಸ್ಲೀವ್ಸ್ ಬಂದು ಈ ಥರ ಟ್ರೆಂಡಿ ಸ್ಲೀವ್ಸ್ ಇದೆ, ಏನೋ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಥರ ಡಿಸೈನ್ ಎಲ್ಲ ಇದೆ ಅಲ್ವಾ, ಹಾಗಾಗಿ. ಇದು ಟಾಪ್ ಬಂದು ಕಾಲರ್ ಇದೆ, ಕಾಲರ್ ನೆಕ್ದು ಟಾಪ್ ಆ್ಯಂಡ್ ಬಟನ್ಸ್ ಇದೆ ಇಲ್ಲಿ. ಸೊ ಕಂಪ್ಲೀಟ್ಲಿ ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಚೆನ್ನಾಗಿದೆ ಒಂಥರ. ಇದು ಲಾಂಗ್ ಟಾಪ್ ಇದು. ಹೇಗಪ್ಪ ತೋರಿಸೋದು ಇವಾಗ? ಸೊ ಇದು ಇಲ್ಲಿ ಕೂಡ ಎಂಡಲ್ಲೂ ಕೂಡ ಈ ರೀತಿ ಇದೆ. ಒಂಥರ ಏನೋ ಟ್ರೆಡಿಷ್ನಲ್ ಆಗಿನೇ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನಾನಿವತ್ತು ಕ್ಲಾಸಿಗೆ ವೇರ್ ಮಾಡಿದ್ದೆ, ಸೊ ಹಂಗಾಗಿ ತೋರ್ಸೋಣ ನಿಮಗೆ. ಎಲ್ಲರೂ ತುಂಬ ಜನ ಕೇಳ್ತಾ ಇದ್ದೀರಾ, ಜ್ಯುವೆಲ್ರಿ ಕಲೆಕ್ಷನ್ಸ್ ತೋರಿಸಿ ಮತ್ತು ನಿಮ್ಮ ಟಾಪ್ ಕಲೆಕ್ಷನ್ಸ್ ತೋರಿಸಿ ಅಂತ. ಖಂಡಿತವಾಗ್ಲೂ ಟಾಪ್ ಕಲೆಕ್ಷನ್ಸ್ ತೋರಿಸ್ತೀನಿ ನಾನು. ಈ ಥರ ಕುರ್ತಾಸ್ ವೇರ್ ಮಾಡ್ತೀನಲ್ವ, ಆ ಕಲೆಕ್ಷನ್ಸ್ನ ಒಂದಿನ ವಿಡಿಯೋ ಮಾಡ್ತೀನಿ. Because ಇತ್ತೀಚೆಗೆ ನಮ್ಮ ಮಮ್ಮಿ ಬರೀ ಟಾಪ್ಸು ಲೆಗಿನ್ಸು ಟಾಪ್ಸು ಲೆಗಿನ್ಸು ಇದನ್ನೇ ತರ್ತಾ ಇದ್ದಾರೆ. ಹಾಗಾಗಿ ಅದನ್ನು ಒಂದು ವಿಡಿಯೋ ಮಾಡೋಣ. ಈ ಟಾಪ್ನ ಎಲ್ಲಿ ತೊಗೊಂಡಿದ್ದು ಅಂತ ಕೇಳ್ಬೋದು. ಸುಮಂಗಲಿಯಲ್ಲಿ, ಮೈಸೂರು ಸುಮಂಗಲಿ ಶಾಪಲ್ಲಿ ತಗೊಂಡಿದ್ದು. ಒಂಥರ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಸ್ತ್ ಇದೆ, ಮತ್ತು ತುಂಬ ಅಫಿಷಿಯಲ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬ್ಯೂಟಿಫುಲ್ ಅಂತ ಹೇಳ್ಬೋದು. ಬನ್ನಿ, ಇವಾಗ ಈವ್ನಿಂಗ್ ಆಗಿದೆ, ಸ್ವಲ್ಪ ಟೀ ಕುಡಿದು ಮೈಂಡ್ನ ರಿಫ್ರೆಶಿಂಗ್ ಮಾಡಿಕೊಂಡು ಆಮೇಲೆ mangalya ಚೈನ್ನ ತೋರಿಸ್ತೀನಿ. ಶಾರ್ಟ್ mangalya ಚೈನ್ನು ಅಷ್ಟೇ ತುಂಬಾ ಇಷ್ಟಪಟ್ಟಿದ್ದೀರಾ. ಇದು ಎಷ್ಟು ಗ್ರಾಮ್ಸ್ ಇದೆ ಅಂತ ನಾನು ವೀಡಿಯೋದಲ್ಲೇ ಹೇಳಿದ್ದೀನಿ, ಆದರೂ ಕೇಳಿದ್ದೀರಾ. 15.600, 15.5ಗಿಂತ ಜಾಸ್ತಿ ಇದೆ, ಒಂದು 100 ಮಿಲಿ ಜಾಸ್ತಿ ಇದೆ. ಇದು ತುಂಬಾ ಇಷ್ಟಪಟ್ಟಿದ್ದೀರಾ ನೀವು ಕೂಡ. ಡಿಸೈನ್ಸ್ನ ಕೂಡ ನಾನು ಕಂಪ್ಲೀಟಾಗಿ ಅದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಸೊ ಬನ್ನಿ ಇವಾಗ ಹೋಗೋಣ. ಸೊ ಫ್ಯಾಮಿಲಿ, ನಾನಿವಾಗ ಟೀ ಮಾಡೋಣ ಅಂತ ಬಂದೆ. ಸೊ ಮಮ್ಮಿ ಮಧ್ಯಾಹ್ನದ ಅಡುಗೆಗೆ ಕಾಳು ಸಾಂಬಾರು, ಸೊಪ್ಪು ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ರು. ಅವ್ರಿಗೆ ಪಾಪ ಬಟ್ಟೆ ಒಗೆಯೋ ಕೆಲಸ, ಮನೆ ಕ್ಲೀನ್ ಮಾಡೋ ಕೆಲಸ ಎಲ್ಲ ಆಗಿ ಏನು ಮಾಡಿರಲಿಲ್ಲ. ಓಕೆ, ಸೊಪ್ಪೆಲ್ಲ ಸೋಸಿಟ್ಟಿದ್ರಲ್ಲ, ನಾನು ಸಂಜೆ ಅಡುಗೆಗೆ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಇವಾಗ ಟೀ ಇಡೋಣ ಅಂತ ಬಂದೆ. <clears throat> ಇವಾಗಿನ ವೆದರ್ಗಂತೂ ಟೀ ಬೇಕೇ ಬೇಕು ಅಂತ ಅನಿಸುತ್ತೆ. ಅಂದರೆ ಒಂಥರ ಕೋಲ್ಡ್ ಇದೆ, ಹೊರಗಡೆನೂ ಹೋಗೋಕ್ಕಾಗಲ್ಲ, ವಾಕ್ ಮಾಡೋಣ ಅಂದರೆ ಅದೂ ಆಗಲ್ಲ, <clears throat> because cold, ಶೀತ ಆಗುತ್ತೆ, <clears throat> ತಲೆ ಭಾರ ಥರ ಈ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಇರಬೇಕು. ಈ ಟೈಮಲ್ಲಿ ಮಲಗ್ಬಿಟ್ರಂತೂ ಒಂದು 4 ಗಂಟೆ, 3:30 4 ಗಂಟೆಗೆ ಮಲ್ಕೊಂಡ್ರಂತೂ 6 ಗಂಟೆ ಆದರೂ ಎದ್ದೇಳಕ್ಕೆ ಮನಸ್ಸೇ ಆಗಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಸೊ ಬುಜ್ಜಿ ಮಮ್ಮಿ ಎಲ್ಲ ಇವಾಗ ಸ್ವಲ್ಪ ಹೊತ್ತಿನಲ್ಲಿ ಎದ್ರು ಅಲ್ವಾ, ಅವ್ರಿಗೆ ಟೀ ಕೊಟ್ಟರೆ ಏನೋ ಒಂಥರ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ, ಫ್ರೆಶ್ ಅಂತ ಅನಿಸುತ್ತೆ. ಹಾಗಾಗಿ ಟೀ ಮಾಡಿ ಕೊಡೋಣ ಅಂದ್ಬಿಟ್ಟು ಟೀ ಇಡ್ತಾ ಇದ್ದೀನಿ ನಾನು. ಆಮೇಲೆ ಕ್ಲಿಪ್ ಹಾಕೋಣ ಹೇರ್ಗೆ ಅಂತ ಅಂದ್ಬಿಟ್ಟು ಆಚೆ ಹೋದೆ. ಯಾಕಂದರೆ ಹೇರ್ ಫಾಲ್ ಆಟೋಮೆಟಿಕ್ ಆಗೇ ಆಗುತ್ತೆ. ಯಾವಾಗ ಊಟದಲ್ಲಿ ಏನು ಸಿಗಲಿಲ್ಲ ಕೂದಲು ಅಂತ ಅಂದ್ರೂ, ಕೂದಲು ಯಾವಾಗ ಬಿಟ್ಟಿರ್ತೀವಿ ಅವತ್ತಂತೂ ಸಿಕ್ಕೇ ಸಿಗುತ್ತೆ. ಸೊ ಬೇಡ ಅದೆಲ್ಲ ಅಂದ್ಬಿಟ್ಟು ಇವಾಗ ಕ್ಲಿಪ್ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು <clears throat> ಒಂದು ಕ್ಲಿಪ್ನ ಹಾಕ್ಕೊಂಡು ಮತ್ತೆ ಬಂದೆ ಕಿಚನ್ಗೆ. ಸೊ ಏನಪ್ಪ ಅಂತಂದರೆ ತಮ್ಮನೇಲಿ ನೋಡಿ ಅಂದ್ಕೊಂಡಿರ್ತೀರ, ಮಾಂಗಲ್ಯ, ಹೊಸ mangalya ಚೈನ್ ತಗೊಂಡ್ವಿ. ಅಂದರೆ ಅದು ಮಾಡಿಸಿದ್ದು. ಏನೋ ಗೊತ್ತಿಲ್ಲ, ಈ ಮನೆಗೆ ಬಂದಮೇಲೆ ಸಾಕಷ್ಟು ಚೇಂಜಸ್ ಆಗಿದೆ, ಬದಲಾವಣೆ ಅಂತಾರಲ್ಲ. ಸೊ ಜೀವನ ಅಂತ ಅಂದಮೇಲೆ ಏರುಪೇರು, ನೋವು, ನಗು, ಕಷ್ಟ, ದುಃಖ, ಅಳು ಎಲ್ಲನೂ ಇರುತ್ತೆ. ಲೈಫ್ ಅಂದಮೇಲೆ, ಮನುಷ್ಯ ಅಂದಮೇಲೆ, ಅವ್ನ ಜೀವನ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ನಮ್ಮ ಮನೇಲಿ <clears throat> ಈ ಮನೆಗೆ ಬಂದಮೇಲೆ ಒಂದಷ್ಟು ಸುಧಾರಿಸಿದೆ ಎಲ್ಲ ಅಂತ ಹೇಳ್ಬೋದು. ಆ ಮನೇಲೂ ಏನು ಅಂದರೆ ಕಳ್ಕೊಳ್ಳೋಂಥದ್ದು ಏನೂ ಆಗಿಲ್ಲ. ಈ ಮನೆಗೆ ಬಂದಮೇಲೆ ಏನೋ ಒಂಥರ ಒಳ್ಳೆಯದು, ಒಳ್ಳೆತನ, ಒಳ್ಳೆ ವಿಷಯ ಅನ್ನೋದು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಪಾಸಿಟಿವ್ ವೈಬ್ಸ್, ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಲೈಫ್ ಅಂದಮೇಲೆ ಪಾಸಿಟಿವ್ ಅನ್ನೋದು ಇರುತ್ತೆ, ನೆಗೆಟಿವ್ ಅನ್ನೋದು ಇರುತ್ತೆ. ಸೊ ಮನುಷ್ಯ ಸೋತ ಅಂತ ಅಂದಮೇಲೆ ಸತ್ತ ಅಂತಲೇ ಒಂದು ಮೈಂಡ್ಸೆಟ್ಟಿಗೆ ಬರೋದು ತಪ್ಪು. ಸೋತ ಅಂದರೆ ಗೆಲುವು ಅನ್ನೋದು ಸಿಕ್ಕೇ ಸಿಗುತ್ತೆ ಪ್ರಯತ್ನ ಪಟ್ಟರೆ. ಸೊ ನಮ್ಮ ಲೈಫಲ್ಲೂ ಅಷ್ಟೇ ಹಂತ ಹಂತವಾಗಿ ಹಂತ ಹಂತವಾಗಿ ಸಾಗ್ತಾ ಇದೆ ಎಲ್ಲ, ಯಾವುದೇ ತೊಂದರೆ ಇಲ್ಲದೇ. ಸೊ ಸಾಕು ಚಿಕ್ಕ ಪುಟ್ಟ ವಿಷಯಕ್ಕೆ ಖುಷಿ ಪಡೋಣ. ಡೈರೆಕ್ಟ್ ಹೋಗಿ ಬೆಟ್ಟ ಹತ್ತಬೇಕು, ಬೆಟ್ಟ ಮುಟ್ಟಬೇಕು ಅಂತಂದರೆ ಆಗಲ್ಲ. ಕಷ್ಟಪಟ್ಟು ಕಷ್ಟಪಟ್ಟಿದ್ದ ದುಡ್ಡಲ್ಲಿ, ಅಷ್ಟೋ ಇಷ್ಟೋ ಎಷ್ಟೋ ವರ್ಷದಿಂದ ಕೂಡಿಸಿಟ್ಟಿರೋ ದುಡ್ಡಲ್ಲಿ ಒಂದು mangalya ಚೈನ್ ಬಂತು. ಸೊ ನಾನು ಮಮ್ಮಿ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ವಿ. ಬುಜ್ಜಿ ವಾಲ್ಯೂಮ್ ಜಾಸ್ತಿ ಕೊಟ್ಟಿದ್ದ ಟಿವಿದು ಅಂತ ಅಂದ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಸೊ ಅಮ್ಮ ಮಗಳು ದಿನ ಏನು ಕೆಲಸ, ನಾವಿಬ್ಬರು ಟೀ ಕುಡಿಯೋ ಟೈಮಲ್ಲಿ, ಕೆಲಸ ಮಾಡೋ ಟೈಮಲ್ಲಿ ಹಿಂಗಿತ್ತು ಲೈಫು, ಇವಾಗ ಹೆಂಗಾಗಿದೆ. ನಮ್ಮ ಮಮ್ಮಿ ಆರೋಗ್ಯದಲ್ಲಾಗಿರ್ಬೋದು, ಈ ಮನೆಗೆ ಬಂದಮೇಲೆ ತಕ್ಕ ಮಟ್ಟಕ್ಕೆ ಸುಧಾರಿಸಿದೆ ಆ ಮನೆಗಿಂತ. <clears throat> ಇಲ್ಲಿ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಯಾವಾಗ್ಲೂ. ಮಾಮೂಲಿ ವಾರದಲ್ಲಿ 3 ದಿನ ಹುಷಾರಿರಲ್ಲ ಅವ್ರಿಗೆ, ಆದರೆ ಅಷ್ಟೊಂದೇನಿಲ್ಲ. ಸೊಂಟ ನೋವು, ಮೈಕೈ ನೋವು, ಆಪ್ರೇಷನ್ ಆಗಿರೋ ಜಾಗ ನೋವು, ಇದೆಲ್ಲ ಅವ್ರಿಗೆ ಮಾಮೂಲಿ, ಅದಾಗಿರೋರಿಗೆ ಗೊತ್ತು. ಬಟ್ ಈ ಮನೆಯಲ್ಲಿ ತಕ್ಕ ಮಟ್ಟಿಗೆ ಎಲ್ಲವೂ ಚೆನ್ನಾಗಿದೆ, ಸುಧಾರಿಸಿದೆ ಅಂತ ಹೇಳ್ಬೋದು. ಸೊ ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ವಿ. ನಾನು ಕೂಡ ನಿಮಗೆ ತಮ್ಮನೇಲಲ್ಲಿ ಹೇಳಿದ್ನಲ್ಲ, ಅದೇ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಮುಂದೆ ನಾನು ತೋರಿಸ್ತೀನಿ ಹೇಗಿದೆ ನನ್ನ mangalya ಚೈನ್ ಅಂತ ಅಂದ್ಬಿಟ್ಟು, ಎಷ್ಟು ಗ್ರಾಮ್ ಇದೆ ಅಂತಲೂ ಹೇಳ್ತೀನಿ ನಿಮಗೆ. ಇವಾಗ ಟೀ ಟೈಮ್ ಹೊರಗಡೆ ಹಾಗೆ ನೋಡ್ತಿರ್ಬೋದು ನೀವು, ಫುಲ್ಲು ಒಂಥರ ಮಂಕಾಗಿದೆ. ಈಗ ಇನ್ನೂ 6 ಗಂಟೆ ಆಗಿಲ್ಲ, 5:30 ಐದು ಮುಕ್ಕಾಲೇನೋ ಮಂಕಾಗೆ ಕಾಣಿಸ್ತಾ ಇದೆ. ನಾನು ಹೇಳ್ದೆ ಇತ್ತೀಚೆಗೆ, ಇವಾಗ ಚಳಿ ಟೈಮ್ ಅಂತ ಅಂದಮೇಲೆ ಬೇಗ ಕತ್ತಲೆ ಆಗುತ್ತೆ. ಮತ್ತು ಬೆಳಗ್ಗೆ ಬೆಳಗ್ಗೆ ಆದ್ರೂ ಅಯ್ಯೋ ಇಷ್ಟು ಬೇಗ ಬೆಳಗ್ಗೆ ಆಯ್ತಲ್ಲಪ್ಪ ಅನ್ನೋ ತಿರಿ ಫೀಲ್ ಆಗ್ತಾ ಇರತ್ತೆ. ಸೊ ಇವಾಗ ಅಡುಗೆ ಕೆಲಸ ಮಾಡಬೇಕು. ಮನೆಯಲ್ಲಿ ಕಡಲೆಪುರಿ ಕೊಟ್ಟಿದ್ದೆ ಬುಜ್ಜಿಗೆ, ಒಂದಷ್ಟು ಚೆಲ್ ಮಡಗಿದ್ದಾನೆ ಸೋಫಾ ಮೇಲೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಕೆಲಸಕ್ಕೆ ಹೋಗ್ಬೇಕು ಇವಾಗ.
ಸೊ ಫ್ರೆಂಡ್ಸ್, ಫೈನಲಿ ನೋಡಿ ನನ್ನ mangalya ಚೈನ್. ಇದು ಬಂದು ಬೇರೆ ಕಟ್ಟಿಂಗ್ಸ್ ಇದೆ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಅಂದರೆ ನಾನು ಹೇಳಿರಲಿಲ್ಲ ನಿಮ್ಗೆ ಯಾರಿಗೂ, because ತಗೊಂಡಾದ್ಮೇಲೆ ತೋರಿಸೋಣ. ನಾನು ಇಲ್ಲಿ ನೋಡಿ mangalya ಚೈನ್ ಹಾಕೋಕೆ ಹೋಗ್ತಾ ಇದ್ದೀನಿ, ಹಾಕೋಕೆ ಹೋಗ್ತಾ ಇದ್ದೀನಿ, ಇವರು ಇಷ್ಟು ದಿನ ಬಿಟ್ಕೊಡ್ತಾರಂತೆ, ಅಷ್ಟು ದಿನ ಬಿಟ್ಕೊಡ್ತಾರಂತೆ ಅಂತ ಹೇಳಿ ಹೇಳಿ ನಿಮಗೆ ಬೋರ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಶಾರ್ಟ್ mangalya ಚೈನ್ ಇಸ್ಕೊಬಂದಾಗ್ಲೂ ನಾನು ತೋರಿಸ್ಲಿಲ್ಲ ಇಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ ಅಂತ, ತುಂಬಾ ಬೋರ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಕಟ್ಟಿಂಗ್ಸ್ ಒಂಥರ ರೌಂಡ್ ರೌಂಡ್ ರೌಂಡಾಗಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಿದೆ ಕೂಡ ಅಲ್ವಾ. ಇದೆರಡನ್ನೂ ಹಾಕಿರೋದ್ರಿಂದ ಇನ್ನೂ ಒಂಥರ ಬೇರೆ ಲುಕ್ಕಿಂಗ್ ಬೇರೆ ಥರನೇ ಇದೆ ಅಂತ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಬಂದು 30 ಗ್ರಾಮ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಈ ಥರ ಕಟ್ಟಿಂಗ್ಸ್ ಫಸ್ಟ್ ಟೈಮ್ ನಾನು ವೇರ್ ಮಾಡ್ತಾ ಇರೋದು. ಮೊದಲಿತ್ತಲ್ಲ ಅದು ಬೇರೆ ಥರ ಕಟ್ಟಿಂಗ್ಸ್ ಇತ್ತು. ಸೊ ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಇಷ್ಟ ಆಯಿತಾ ಈ ಡಿಸೈನ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನೋ ಒಂಥರ ಖುಷಿಯಾದ ವಿಷಯ ಇದು. ನಾನೇ ಬೇರೆ ಥರ ಕಾಣಿಸ್ತಾ ಇದ್ದೀನಿ ಅಲ್ವಾ ಇದನ್ನು ತಾಲಿ ಮತ್ತು ಶಾರ್ಟ್ mangalya ಚೈನ್ ಎರಡನ್ನೂ ವೇರ್ ಮಾಡಿರೋದ್ರಿಂದ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನೋ ಇಲ್ವೋ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫೈನಲಿ ತೋರಿಸಿ ಆಯ್ತಪ್ಪ ನಿಮಗೆ. ನೀವು ಕೂಡ ನೋಡಿರ್ತೀರ. ಮತ್ತು ತುಂಬ ಜನ ಕೇಳ್ತಿದ್ರಿ, ಆ ಚೈನೇ ಚೆನ್ನಾಗಿದೆ ನಿಮಗೆ, ಆ ತಾಲಿ ಚೈನೇ ಚೆನ್ನಾಗಿದೆ ಅಂತ. ಅದು 1 ಇಯರ್ ಮೇಲೆ ಆಯಿತು, 1 ಇಯರ್ 2 ವರ್ಷ ಆಗೋಕ್ಕೆ ಬಂತು ಅನ್ಕೋತೀನಿ ತಗೊಂಡು. ಸೊ ಹಂಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀವಿ. ಇವಾಗ ಊಟದ ಟೈಮ್, ಅಡುಗೆ ಮಾಡೇನೆ ತೋರಿಸ್ತಾ ಇದ್ದೀನಿ. ಬುಜ್ಜಿಗೆ ಊಟ ತಿನ್ನಿಸ್ತಾ ಇದ್ದೆ ನಾನು. 7:45 ಅವ್ನು ಕಾರ್ಟೂನ್ಸ್ ನೋಡಿಕೊಂಡು ಊಟ ತಿನ್ನೋದು, ತರಲೆ ಮಾಡ್ತಾನಿಲ್ಲ ಅಂತಂದರೆ ಅಳೋದು, ಈ ರೀತಿ ಎಲ್ಲ. ಮತ್ತು ಡ್ಯಾಡಿನೂ ಪಾಪ ಅವ್ರ ಕೆಲಸದಿಂದ ಬರ್ತಾರೆ ಅಲ್ವಾ, ಅವ್ರಿಗೂ ಹೊಟ್ಟೆ ಹಸ್ದಿರುತ್ತೆ, ಅವರು ಕೂಡ ಊಟ ಮಾಡ್ತಾಯಿದ್ರು. ನಾನು ಹಾಗೆ ಊಟ ತಿನ್ನಿಸ್ತಾ ವ್ಲಾಗ್ನ ಹೆಂಗಿದ್ರು ಎಂಡ್ ಮಾಡಬೇಕು ಅಲ್ವಾ. ಸೊ ಇದು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಆಮೇಲೆ ನಂತರ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಊಟ ತಿನ್ನಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇನೇ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you for watching. Bye bye.